ಸುಟ್ಟೋಗಿರೋ ಗಾಯಗಳೇನಿರುತ್ತೆ ಅದ್ರ ಕಲೆ ಸಹಿತ ಉಳಿಯಲ್ಲ, ಅಷ್ಟು ಮಟ್ಟಿಗೆ ರಿಸಲ್ಟ್ ಇದೆ. ತುಂಬ ಜನ ಯೂಸ್ ಮಾಡಿದ್ದಾರೆ. ನಮ್ಮ ಅಜ್ಜ ಅವರು ಕೊಟ್ಟಾಗಲೂ ಒಂದು ಸಣ್ಣ ಕಲೆನೂ ಗೊತ್ತಾ ಇರಲ್ಲ, ಒಂದು ಸುಟ್ಟಿದೆ ಅನ್ನೋದು ಗೊತ್ತೇ ಆಗಲ್ಲ, ಅಷ್ಟು ಮಟ್ಟಿಗೆ ಇದು ರಿಸಲ್ಟ್ ಬರುತ್ತೆ. ಮೋಷನ್ ಸರಿಯಾಗಲ್ಲ, ಹೊಟ್ಟೆ ಉಬ್ಬರಿಸುತ್ತೆ, ಊಟ ಸೇರಲ್ಲ, ಇಂಡೈಜೆಷನ್, ಇಂಥ ಪ್ರಾಬ್ಲಮ್ಗಳಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಹೊಟ್ಟೆ ಉರಿ, ಎದೆ ಉರಿ, ಕೈಕಾಲುರಿ, ಕಣ್ಣುರಿ, ಈ ಥರ ಎಲ್ಲ ಏನು ಪಿತ್ತದ ಪ್ರಾಬ್ಲಮ್ಗಳಿರುತ್ತೆ ಅದನ್ನು ಸರಿ ಮಾಡೋದಕ್ಕೋಸ್ಕರ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಎರಡರಿಂದ ಮೂರು ದಿನದಲ್ಲಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ ಅನ್ನೋದು ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. Swadhayu kashayam tea for obesity ಅನ್ನೋದನ್ನ ಒಂದು ಮಾಡಿದ್ದೀವಿ. ಕಷಾಯನ ನಮ್ಮ ಆಯುರ್ವೇದದಲ್ಲಿ ಹೇಗೆ ತಗೊಳಕ್ಕೆ ಹೇಳಿದ್ದಾರೆ ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ಬಿಟ್ಟರೆ ಎಲ್ಲದರಲ್ಲೂ ಒಂದೇ ಇರೋದಲ್ಲ, ಪ್ರತಿಯೊಂದರಲ್ಲೂ ಬೇರೆ ಬೇರೆ ಥರದಿರುತ್ತೆ. ಮತ್ತು ಕೂತು ಕೆಲಸ ಮಾಡೋರು ಏನಿರ್ತಾರೆ, ಕಂಪ್ಯೂಟರ್ ಕೂತು ಕೆಲಸ ಮಾಡ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಕೆಲಸ ಮಾಡೋರು, ಯೂಶ್ವಲಿ ಇಂಥವರಿಗೆ ಡೈಜೆಷನ್ ಸರಿ ಇರಲ್ಲ. ನಮ್ಮದು ಬೇರೆ ಪ್ರಾಡಕ್ಟ್ಗಳು ಇದು ಸ್ವದಾಯು ಬರ್ನ್ ಕ್ರೀಮ್ ಅಂತ ಹೇಳ್ಬಿಟ್ಟು ಇದ್ರ ಹಿಂದೆ ಒಂದು ಕತೆ ಇದೆ. ಇದು ಪಾರಂಪರಿಕವಾಗಿ ನೋಡ್ಬೋದು ನೀವು. ಈ ಸ್ವದಾಯು ಬರ್ನ್ ಕ್ರೀಮ್ ಏನಿದೆ ಇದು ಇದು ತಲೆ ತಲೆಮಾರಿಂದ ಬಂದಿರೋಂಥ ಒಂದು ಮೆಡಿಸಿನ್. ಯಾವಾಗಿಂದ ಬಂದಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇದು ನನ್ನ ತಂದೆ ತಂದೆ ಅಂದರೆ ನಮ್ಮ ಅಜ್ಜ ಏನಿದ್ದಾರೆ ಅವರು ಮಾಡ್ತಾ ಇದ್ದಿದ್ದು. ಇದ್ರ ರಿಸಲ್ಟ್ ಎಷ್ಟು ಮಟ್ಟಿಗಿದೆ ಅಂತಂದರೆ, ಸುಟ್ಟೋಗಿರೋ ಗಾಯ ಏನಿರುತ್ತೆ ಅದು ಕಂಪ್ಲೀಟಾಗಿ ಹೀಲಾಗಿ ಈವನ್ ಒಂದು ಸಣ್ಣ ಕಲೆಗಳು ಉಳ್ಕೊಳ್ಳಲ್ಲ, ಅಷ್ಟ್ರ ಮಟ್ಟಿಗೆ ಇದ್ರ ರಿಸಲ್ಟ್ ಇರುತ್ತೆ. ಸುಟ್ಟೋಗಿರೋ ಗಾಯಗಳೇನಿರುತ್ತೆ ಅದ್ರ ಕಲೆ ಸಹಿತ ಉಳಿಯಲ್ಲ, ಅಷ್ಟ್ರ ಮಟ್ಟಿಗೆ ರಿಸಲ್ಟ್ ಇದೆ. ನನ್ನ ತಾತ ಅವ್ರು ಮಾಡ್ತಾ ಇದ್ದಿದ್ದು ಅವರಿಗೆ ಅವ್ರ ತಂದೆ ಹೇಳಿದ್ದು, ಅವ್ರಿಗೆ ಅವ್ರ ತಂದೆ ಹೇಳಿದ್ದು, ಎಷ್ಟು ತಲೆಮಾರಿಂದ ಇದು ಬಂದಿದೆ ಅನ್ನೋದು ನಮಗೂ ಗೊತ್ತಿಲ್ಲ. ಸೊ ನಾವು ಇದ್ರ ಮೇಲೆ ಒಂದು ಇಂಟ್ರೆಸ್ಟ್ ತೊಗೊಂಡು ಯಾವ್ದ್ಯಾವ್ದು ಮೆಡಿಸಿನ್ ಹಾಕ್ತಾ ಇದ್ದಾರೆ ಅದ್ರ ಬೇಸಿಸ್ ಮೇಲೆ ರಿಸರ್ಚ್ ಮಾಡಿ, ಲ್ಯಾಬ್ ಟೆಸ್ಟ್ ಮಾಡಿ ಬಂದ ಬಂದು ನೋಡಿದಾಗ highest result burns and scalds. ನಿಮಗೆ ಬರ್ನ್ಗಳಿಗೆ ಈಗೇನು ಸುಟ್ಟಗಾಯಗಳಿಗೆ ಮಾರ್ಕೆಟಲ್ಲಿ ಒಂದು ಮೆಡಿಸಿನ್ ಅನ್ನೋದೇ ಇಲ್ಲ. ನಿಮಗೆ ಆಲೋಪತಿ ಸಿಸ್ಟಮ್ ಆಗಿರ್ಬೋದು, ಯಾವುದ್ರಲ್ಲೇ ಆಗಿರ್ಬೋದು, ನಿಮಗೆ ಟೆಂಪ್ರವರಿ ಟ್ರೀಟ್ಮೆಂಟ್ ಅಂತ ಬರುತ್ತೆ ಬಿಟ್ಟರೆ ಪರ್ಮನೆಂಟಾಗಿ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ ಅನ್ನೋವಂಥದ್ದು ಒಂದು ಪ್ರಾಡಕ್ಟೇ ಇಲ್ಲ. ಬಟ್ ಇದೇನಿದೆ ಇದು ಪಾರಂಪರಿಕವಾಗಿ ಬಂದಿರೋಂಥದ್ದು, ಇದ್ರ ಮೇಲೆ ನಾವು ರಿಸರ್ಚ್ ಮಾಡಿ ನೋಡಿ ಮತ್ತು ತುಂಬ ಜನ ಯೂಸ್ ಮಾಡಿದ್ದಾರೆ. ನಮ್ಮ ಅಜ್ಜ ಅವರು ಕೊಟ್ಟಾಗಲೂ ತುಂಬ ಜನ ಅವ್ರ ಹತ್ರ ಬಂದು ತೊಗೊಂಡು ಹೋಗ್ತಾಯಿದ್ರು, ಸಣ್ಣ ಕಲೆಗಳು ಇಲ್ಲ ಅಂತ. ನೀವು ಇದು ಒಬ್ಬರು ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಒಬ್ಬರು ಇಲ್ಲೇ ನಮ್ಮ ಕೊಪ್ಪ ಅಂತ ಹೇಳ್ಬಿಟ್ಟು ಅವರು ಅವ್ರು ಒಬ್ಬರು ಮಗಳು ತುಂಬ ಆಟ ಆಡ್ತಿರ್ಬೇಕಾದ್ರೆ ಮೈ ಮೇಲೆ ಎಣ್ಣೆ ಚೆಲ್ಕೊಂಡು ಸುಟ್ಟೋಗ್ಬಿಟ್ಟಿತ್ತು. ಆ ಸುಟ್ಟು ಗಾಯ ಹೇಗಾಗ್ತಿತ್ತಂದರೆ ತುಂಬ ನೋಡೋಕ್ಕೆ ತುಂಬ ಕಷ್ಟ ಅವರಿಗೂ, ತುಂಬ ತಂದೆ ತಾಯಿಯೆಲ್ಲ ತುಂಬ ನೋವಲ್ಲಿದ್ದರು. ನಮ್ಮ ಅಜ್ಜ ಹತ್ರ ಬಂದ್ಬಿಟ್ಟು ಇದನ್ನ ಕೇಳಿದಾಗ ತುಂಬ ಒಳ್ಳೆ ಮೆಡಿಸಿನ್ ಅಂತ ಹೇಳಿ ಕೊಟ್ಟಿದ್ರು. ಈಗ ವ್ಯಕ್ತಿ ನೋಡಿದ್ರೆ ಒಂದು ಸಣ್ಣ ಕಲೆ ಕೂಡ ಇಲ್ಲ, ಅಷ್ಟರ ಮಟ್ಟಿಗೆ ಕ್ಯೂರ್ ಆಗಿದೆ. ನಾವು ಅದನ್ನು ನೋಡಿ ಒಂದು ಇಷ್ಟೊಳ್ಳೆ ರಿಸಲ್ಟ್ ಇರೋದನ್ನ ನಾವು ಯಾಕೆ ಪುಷ್ ಮಾಡಬಾರ್ದು, ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಒಂದು ಬರ್ನ್ ಕ್ರೀಮ್ ಅಂತ ಮಾಡಿದ್ದೀವಿ. ಸುಟ್ಟೋಗಿರೋ ಎಲ್ಲೇ ಪ್ರಾಬ್ಲಮ್ ಇದ್ದರೂ ಇದನ್ನು ಯೂಸ್ ಮಾಡೋದ್ರಿಂದ ಏನು ಒಂದು ಸಣ್ಣ ಇನ್ಫೆಕ್ಷನ್ ಆಗದೆ ಇರೋದು.
ಯಾವ ಥರ ಯೂಸ್ ಮಾಡಬೇಕು ಸರ್ ಅದನ್ನು, ಯಾವ ಥರ?
ನೋಡಿ, ಇದನ್ನು ನಾವು ಹೇಗೆ ಹೇಳ್ತೀವಿ ಅಂದರೆ ನಿಮಗೆ ಹಸಿ ಗಾಯ ಅಂತ ಕರಿತೀವಿ ಈ ಸುಟ್ಟೋಗಿರೋ ಗಾಯಗಳಿಗೆ. ಅದನ್ನು ನಾವು ಇದನ್ನು ಕೈಯಿಂದ ತೆಗೆದು ಹಿಂಗೆ ಹಚ್ಕೊಂಡ್ರೆ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ, ಒಂದರಿಂದ ಎರಡು ಆಗ್ಬೋದು. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಕೈಗೆ hand glove, sterile hand glove, ಕ್ಲೀನಾಗಿರೋ ಒಂದು ಹ್ಯಾಂಡ್ ಗ್ಲೌಸ್ ತೊಗೊಂಡು ಸುಟ್ಟೋಗಿರೋ ಗಾಯಗಳಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗೋಕ್ಕೆ ಹೆಲ್ಪ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಸ್ಟೆರೈಲ್ ಗ್ಲೌಸ್ ಯೂಸ್ ಮಾಡಿಕೊಂಡು ಇದನ್ನು ಗಾಯಗಳಿಗೆ ಹಚ್ಕೊಂಡ್ರೆ ಒಂದು ಸಣ್ಣ ಕಲೆನೂ ಗೊತ್ತಾ ಇರಲ್ಲ, ಒಂದು ಸುಟ್ಟಿದೆ ಅನ್ನೋದು ಗೊತ್ತೇ ಆಗಲ್ಲ, ಅಷ್ಟು ಮಟ್ಟಿಗೆ ಇದು ರಿಸಲ್ಟ್ ಬರುತ್ತೆ. ಮತ್ತು ಆಲ್ರೆಡಿ ಸುಟ್ಟು ಕಲೆಗಳು ಏನು ಉಳ್ಕೊಂಡಿರುತ್ತೆ ಆ ಜಾಗಕ್ಕೆ ಇದನ್ನು ಅಪ್ಲೈ ಮಾಡೋದ್ರಿಂದನೂ ಆ ಕಲೆಗಳು ಕೂಡ ಸರಿ ಹೋಗುತ್ತೆ.
ನೆಕ್ಸ್ಟ್ ಸರ್ ಯಾವುದಿದೆ ನೆಕ್ಸ್ಟ್ ಪ್ರಾಡಕ್ಟ್ ಬಗ್ಗೆ ಏನು?
ಇದು ನಾನು ನಿಮಗೆ ಆವಾಗಲೇ ಒಂದು ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳಿದೆ. ಅದೇ ಕಾನ್ಸೆಪ್ಟಲ್ಲಿ ಬೇರೆ ಬೇರೆ ಕಾಯಿಲೆಗಳಿಗೆ ಬೇರೆ ಬೇರೆ ಥರದ ಇಮ್ಯುನಿಟಿ ಬೂಸ್ಟರ್ನ ಇದು ಕಷಾಯಂ ಟೀನ ಮಾಡಿದ್ದೀವಿ ನಾವು.
ಓಕೆ
ಇದು ಅಸಿಡಿಟಿ ಅಂತೇಳಿ, ಇದು ಜಾಯಿಂಟ್ ರಿಲೀಫಿಗೆ ಅಂತ ಮಾಡಿರೋದು.
ಓಕೆ
ಇದು ತುಂಬ ಜನ ಈಗಿನ ಕಾಲದಲ್ಲಿ ಡಯಾಬಿಟಿಸಿಂದ ನರಳ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಅಂಥವ್ರಿಗೋಸ್ಕರ ಮಾಡಿರೋಂಥದ್ದು. ಇದು ಗ್ಯಾಸ್ಟ್ರೈಟಿಸ್ ಅಂತ ಇದೆ. ನಿಮಗೆ ಒಂದು ಕನ್ಫ್ಯೂಷನ್ ಆಗ್ಬೋದು, ಏನಪ್ಪ ಇಲ್ಲೊಂದು ಅಸಿಡಿಟಿದಿದೆ, ಇಲ್ಲೊಂದು ಗ್ಯಾಸ್ಟ್ರೈಟಿಸ್ ಇದೆ ಅಂತ. ಆದರೆ ಅಸಿಡ್ ನಾವು ಆಯುರ್ವೇದಿಕ್ ಕಾನ್ಸೆಪ್ಟಲ್ಲಿ ನೋಡಿದ್ರೆ ವಾತ ಪಿತ್ತ ಅಂಥೇಳಿ ಎರಡು ಥರ ಕಾನ್ಸೆಪ್ಟನ್ನು ಬರುತ್ತೆ. ಹೊಟ್ಟೆ ಈಗ ಅಲೋಪತಿಲಿ ಆದರೆ ಗ್ಯಾಸ್ಟ್ರೈಟಿಸ್ ಒಂದು ಟ್ಯಾಬ್ಲೆಟ್ ಪ್ಯಾನ್ ಅಂತ ಬರುತ್ತೆ, ರಾನಿಟಿಡಿನ್ ಅಂತ ಬರುತ್ತೆ, ಈ ಥರದ್ನೆಲ್ಲ ಯೂಸ್ ಮಾಡೋಕ್ಕೆ ಹೇಳ್ತಾರೆ. ಆದರೆ ನಮ್ಮದ್ರಲ್ಲಿ ಆ ಥರ ಅಲ್ಲ, ಎಲ್ಲದಕ್ಕೂ ಒಂದೇ ಅಂತ ಹೇಳ್ತಾರೆ, ಆ ಥರ ಯಾವುದಕ್ಕೂ ಸರಿ ಆಗಲ್ಲ ಅದು. ಬಟ್ ನಮ್ಮದ್ರಲ್ಲಿ ವಾತ ಅನ್ನೋದೇನಿದೆ, ಹೊಟ್ಟೆ ಉಬ್ಬರ್ಸೋದು, ಮೋಷನ್ ಸರಿ ಆಗಲ್ಲ, ಊಟ ಸರಿಗೆ ಸೇರಲ್ಲ. ಎಸ್ಪೆಷಲಿ ನಮ್ಮ ಇಂಜಿನಿಯರ್ಸ್ಗೂ ಮತ್ತು ಕೂತು ಕೆಲಸ ಮಾಡೋರು ಏನಿರ್ತಾರೆ, ಕಂಪ್ಯೂಟರ್ ಕೂತು ಕೆಲಸ ಮಾಡ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಕೆಲಸ ಮಾಡೋರು, ಯೂಶ್ವಲಿ ಇಂಥವರಿಗೆ ಡೈಜೆಷನ್ ಸರಿ ಇರಲ್ಲ. ಯಾಕಂತಂದರೆ ನಾವು ತಿನ್ನೋ ಒಂದು ಆಹಾರ ಒಂದು ದೇಹದಿಂದ ಒಂದು ಸ್ಟಮಕ್ಕಿಂದ ಇಂಟೆಸ್ಟೈನಿಗೆ ಹೋಗಬೇಕು, ಇಂಟೆಸ್ಟೈನಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂತಂದರೆ ವಾಕಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ನಡೀದೇ ತುಂಬ ಕೂತಲ್ಲೇ ಕೂತಾಗ ಲಾಂಗ್ ಟರ್ಮಲ್ಲಿ ಈ ಥರ ಪ್ರಾಬ್ಲಮ್, ತುಂಬ ಪ್ರಾಬ್ಲಮ್, ಹೊಟ್ಟೆ ಉಬ್ಬರ್ಸೋದು, ಈ ಥರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಆ ಪೆರಿಸ್ಟಾಲ್ಟಿಕ್ ಮೂಮೆಂಟ್ಸ್ ಅಂತ ಕರಿತೀವಿ ನಾವು. ಆ ಮೂಮೆಂಟ್ಸ್ ಕಮ್ಮಿ ಆದಾಗ ಊಟ ಸೇರಲ್ಲ, ಮೋಷನ್ ಸರಿಯಾಗಿ ಆಗಲ್ಲ, ತುಂಬ ಗ್ಯಾಸ್ಟ್ರಿಕ್ ಇಂಡೈಜೆಷನ್, ಈ ಥರ ಪ್ರಾಬ್ಲಮ್ಗಳು, ಹೊಟ್ಟೆ ಉಬ್ಬರ್ಸುವಂಥ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನಾವು ವಾತ ರಿಲೇಟೆಡ್ ಪ್ರಾಬ್ಲಮ್ ಅಂತ ಕರಿತೀವಿ. ಯಾಕಂದರೆ ವಾತ ಅನ್ನೋದೇನಿದೆ ಅಧೋಮುಖವಾಗಿ ಅಂದರೆ ಕೆಳಮುಖವಾಗಿ ಹೋಗುವಂಥದ್ದು. ಅದೇನಾದರೂ ಮೇಲ್ಮುಖವಾಗಿ ಬಂತು, ಈಗ ಮೋಷನ್ ಮಾ ಆಗ್ತಾ ಇಲ್ಲ ಸರಿಯಾಗಿ, ಅದರಿಂದ ವಾತ ಅಲ್ಲಿ ಬ್ಲಾಕ್ ಆಗಿ ಮೇಲ್ಮುಖವಾಗಿ ಬಂದಾಗ ಡೈಜೆಷನ್ ಅನ್ನೋದು ಸರಿಯಾಗಲ್ಲ. ಅಂಥವ್ರಿಗೋಸ್ಕರನೇ ಈ ಗ್ಯಾಸ್ಟ್ರೈಟಿಸ್ ಅಂತ ಹೆಸರು ಕೊಟ್ಟು ಮಾಡಿದ್ದೀವಿ.
ಓಕೆ.
ಸೊ ಇದು ಮೇನ್ಲಿ ನಾನು ಏನು ವಾತ ರಿಲೇಟೆಡ್ ಹೇಳಿದೆ, ಮೋಷನ್ ಸರಿಯಾಗಲ್ಲ, ಹೊಟ್ಟೆ ಉಬ್ಬರಿಸುತ್ತೆ, ಊಟ ಸೇರಲ್ಲ, ಇಂಡೈಜೆಷನ್, ಇಂಥ ಪ್ರಾಬ್ಲಮ್ಗಳಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಅದೇ ನೀವು ಈ ಅಸಿಡಿಟಿ ಅನ್ನೋದನ್ನ ನೋಡ್ಬೋದು ನೀವು. ಇದು ತುಂಬ ಪಿತ್ತ ಪಿತ್ತ ಪ್ರಾಬ್ಲಮ್ ಇರೋರಿಗೆ, ಈಗ ಹೊಟ್ಟೆ ಉರಿ, ಹೊಟ್ಟೆ ಅಂದರೆ ನೆತ್ತಿ ಉರಿ, ಎದೆ ಉರಿ, ಕೈಕಾಲು ಉರಿ, ಕಣ್ಣುರಿ, ಈ ಥರ ಎಲ್ಲ ಏನು ಪಿತ್ತದ ಪ್ರಾಬ್ಲಮ್ಗಳಿರುತ್ತೆ ಅದನ್ನು ಸರಿ ಮಾಡೋದಕ್ಕೋಸ್ಕರ ಈ ಒಂದು ಅಸಿಡಿಟಿ ಅಂತ ಹೆಸರು ಕೊಟ್ಬಿಟ್ಟು ಮಾಡಿರೋಂಥ ಒಂದು ಪ್ರಾಡಕ್ಟ್ ಇದೆ. ಇದರಲ್ಲಿ ನೀವು ನೋಡ್ಬೋದು, ಡಿಪ್ ಬ್ಯಾಗ್ಗಳು ಈ ಥರ ಇರುತ್ತೆ.
ಓಕೆ
ಒಂದು ಡಿಪ್ ಬ್ಯಾಗ್ ಒಂದು ದಿನಕ್ಕೆ ಯೂಸ್ ಮಾಡೋವಂಥದ್ದು. ನೋಡಿ, ನಮ್ಮ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಕಷಾಯ ಅನ್ನೋಂಥದ್ದು ಏನಿದೆ ಅದಕ್ಕೆ ತುಂಬ ರಿಸಲ್ಟ್ ಜಾಸ್ತಿ.
okay
so ಈಗಿನ ಕಾಲದಲ್ಲಿ ಪ್ರಿಸರ್ವೇಟಿವ್ ಯೂಸ್ ಮಾಡೋ ಕಾರಣದಿಂದ ಅದನ್ನು ಅವಾಯ್ಡ್ ಮಾಡಬೇಕು. ಮುಂಚೆ ಋಷಿಮುನಿಗಳೆಲ್ಲ ಹೇಗೆ ಅವ್ರ ಹತ್ರ ಬಂದಾಗ ಒಂದು ಟ್ರೀಟ್ಮೆಂಟ್ ಬೇಕಿತ್ತು ಅವರಿಗೆ, ಅದೇ ರೀತಿಯಲ್ಲಿ ನಾವು ಪುಡಿಗಳನ್ನೇ ಇದಕ್ಕೆ ಹಾಕ್ಬಿಟ್ಟು ಕೊಟ್ಟಿರೋದು. ಇದನ್ನು ಬಿಸಿ ನೀರಿಗೆ ಅದ್ದೋದ್ರಿಂದ ಅದ್ರ ರಿಲೀಸ್ ಆಗೋದ್ರಿಂದ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಈ ಥರ ಹನ್ನೆರಡು ಡಿಪ್ ಬ್ಯಾಗ್ಗಳು ಏನಿರುತ್ತೆ, ದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕಾಫಿ, ಟೀ ಅಥವಾ ಈ ಥರ ಏನೇ ಕುಡಿಯೋ ಬದಲು ಇದನ್ನು ಒಂದು ಡಿಪ್ ಬ್ಯಾಗನ್ನು ಬಿಸಿ ನೀರಿಗೆ ಅದ್ದಿ ಎರಡರಿಂದ ಮೂರು ನಿಮಿಷ ಬಿಟ್ಟಾಗ ಇದರಿಂದ ರಿಲೀಸ್ ಆಗುತ್ತೆ. ಅದೇನು ರಿಲೀಸ್ ಆಗಿರುತ್ತೆ ಈ ಅದನ್ನು ಕುಡಿಯೋದ್ರಿಂದ ಅವ್ರಿಗೆ ಇಡೀ ದಿನವೂ ಯಾವುದೇ ಥರ ಸಮಸ್ಯೆಗಳು ಬರಲ್ಲ.
okay morning one time sir.
Morning one time every day ತೊಗೋಬೇಕಾಗತ್ತೆ ಇದನ್ನು. ಒಂದು ಈ ಥರ ಆರು ಕಂಪಾರ್ಟ್ಮೆಂಟ್ಗಳಿರುತ್ತೆ, ನೋಡ್ಬೋದು ನೀವು, ನೋಡ್ಬೋದು.
ಹ್ಞೂ ಹ್ಞೂ ಓಕೆ
ಒಂದೊಂದರಲ್ಲಿ ಎರಡೆರಡು ಡಿಪ್ ಬ್ಯಾಗ್ಗಳಿರುತ್ತೆ, ನೋಡ್ಬೋದು ನೀವು, ಒಂದು ಎರಡು.
ಹ್ಞೂ
ಸೊ ಈ ಥರ ಹನ್ನೆರಡು ಇರುತ್ತೆ ಒಂದರಲ್ಲಿ.
ಓಕೆ.
ಸೊ ಒಂದು ಡಿಪ್ ಬ್ಯಾಗು ಒಂದು ಬಾಕ್ಸ್ ಏನಿದೆ ಹನ್ನೆರಡು ದಿನಕ್ಕೆ ಬರುತ್ತೆ.
ಈ ಹನ್ನೆರಡು ದಿನದಲ್ಲೇ ರಿಸಲ್ಟ್ ಸಿಗುತ್ತೆ ಸರ್?
ನಾವು ಅದನ್ನೇ ಹೇಳ್ತೀವಿ, ಇದನ್ನು ಅಟ್ಲೀಸ್ಟ್ ತಗೊಳ್ಳೋದು ಎರಡು ತಿಂಗಳು ತಗೊಂಡ್ರೆ ಕಂಪ್ಲೀಟಾಗಿ ತುಂಬ ರಿಲ್ಯಾಕ್ಸ್ ಆಗುತ್ತೆ, ಕ್ಯೂರ್ ಆಗುತ್ತೆ.
ಓಕೆ.
ಒಂದು ವಾರದಲ್ಲಿ ನಿಮಗೆ ಮೂರೇ ದಿನದಲ್ಲಿ, ಎರಡರಿಂದ ಮೂರು ದಿನದಲ್ಲಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ ಅನ್ನೋದು ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಬಟ್ ನೀವು ಒಂದು ಒಂದರಿಂದ ಎರಡು ತಿಂಗಳು ಕಂಟಿನ್ಯೂಸ್ ಯೂಸ್ ಮಾಡೋದ್ರಿಂದ ನಿಮಗೆ ಪರ ಶಾಶ್ವತವಾಗಿ ಒಂದು ರಿಸಲ್ಟ್ ಸಿಗುತ್ತೆ ಮತ್ತು ಒಂದು ಪರಿಣಾಮಗಳು ಗೊತ್ತಾಗುತ್ತೆ. ಅದು ಹಾಗೆ ಇದು ಅಷ್ಟೇ, ಎಲ್ಲ ಬಾಕ್ಸ್ಗಳಲ್ಲೂ ಹನ್ನೆರಡು ಡಿಪ್ ಬ್ಯಾಗ್ಗಳೇ ಇರುತ್ತೆ. ಸೊ ಇದು ಮಾಡಿರೋಂಥದ್ದು ಕೈಕಾಲು ಗಂಟು ನೋವುಗಳಿಗೆ ನೀವು ನೋಡ್ಬೋದು. ಇದು ಒಂದು ಪೇಯ್ನ್ ಆಯಿಲ್.
ಓಕೆ.
ಈ ಪೇಯ್ನ್ ಆಯಿಲ್ ಏನಿದೆ ಇದನ್ನು ಹಚ್ಕೊಳ್ಳೋದಕ್ಕೆ, ಹೊರಗಿಂದ ಹಚ್ಕೊಳ್ಳೋದಕ್ಕೆ. ಈಗ ನಾವು ಏನು ಕರಿತೀವಿ, ಸಂಧಿವಾತ, ಆಮವಾತ, ಈ ಥರ ನಾವು ಇದು ನಿಮ್ಮ ಅಲೋಪತಿಲಿ ಹೇಳೋದಾದ್ರೆ ರೊಮೈಟಾಯ್ಡ್ ಆರ್ಥ್ರೈಟಿಸ್ ಅಂತ ಕರೀತಾರೆ. ಈ ಥರ ಆರ್ಥ್ರೈಟಿಸ್, ಗೌಟ್ ಆರ್ಥ್ರೈಟಿಸ್, ಈ ಥರ ಬೇರೆ ಬೇರೆ ಥರದ ಆರ್ಥ್ರೈಟಿಸ್ ಪ್ರಾಬ್ಲಮ್ಗಳಿರುತ್ತೆ. ಸೊ ಸೈನೋವಿಯಲ್ ಫ್ಲೂಯಿಡ್ ಅಂತ ಹೇಳಿ ಪ್ರತಿಯೊಂದು ಎರಡು ಮೂಳೆಗಳ ಮಧ್ಯದಲ್ಲಿ ಇರೋವಂಥ ಒಂದು ಫ್ಲೂಯಿಡ್ ಅದು. ಅದು ಕಮ್ಮಿ ಆದಾಗ ಏನಾಗುತ್ತೆ, ಮೂಳೆ ಮೂಳೆ ಗುದ್ಕೊಂಡು ಉಜ್ಜಾಟದಿಂದ ಏನಾಗುತ್ತೆ ಅಂದರೆ ಮೂಳೆ ಸವಿತ ಸ್ಟಾರ್ಟ್ ಆಗುತ್ತೆ. ಅದರಿಂದ ಗಂಟು, ಕೈಕಾಲು ಗಂಟು ನೋವು, ಈ ಥರದ್ದೆಲ್ಲ ಪ್ರಾಬ್ಲಮ್ ಬರೋದ್ರಿಂದ ಈ ಆಯಿಲ್ ಹೇಗೆ ಪ್ರಿಪೇರ್ ಮಾಡಿದ್ದೀವಿ ಅಂತಂದರೆ, ನಾವು ಆ ಸೈನೋವಿಯಲ್ ಫ್ಲೂಯಿಡ್ ಜಾಸ್ತಿ ಆಗುವಂಥ ಒಂದು ರಿಸಲ್ಟ್ ಕೊಡೋವಂಥ ಒಂದು ಆಯಿಲ್ ಆಗಿರುತ್ತೆ ಇದು.
ಓಕೆ.
ಸೊ ಅದ್ರ ಜೊತೆ ನಾವು ಈ ಕಷಾಯಂ ಟೀನ ತಗೊಳೋದ್ರಿಂದ ಬರೀ ಹೊರಗಡೆಯಿಂದ ತಗೊಂಡ್ರೆ ಸಾಕಾಗಲ್ಲ. ಆರ್ಥ್ರೈಟಿಸ್ ಅಥವಾ ಏನು ಆಮವಾತ ಸಂಧಿವಾತ ಅನ್ನೋದೇನಿರುತ್ತೆ ಅದಕ್ಕೆ ನಾವು ಮೆಡಿಸಿನ್ ತಗೊಂಡ್ರೆ ಮಾತ್ರ ಸಾಧ್ಯ ಸರಿ ಮಾಡೋದಕ್ಕೆ. ಸೊ ಆ ನಿಟ್ಟಿನಲ್ಲಿ ಈ ಥರ ಮಾಡಿದ್ದೀವಿ. ಎರಡನ್ನೂ ಕಂಟಿನ್ಯೂಸ್ ಎರಡು ತಿಂಗಳು ಯೂಸ್ ಮಾಡೋದ್ರಿಂದ ಎಲ್ಲ ಥರದ ಕೈಕಾಲು ಗಂಟು ನೋವುಗಳು, ನಮ್ಮ ಎಷ್ಟೋ ಜನ ನೋಡಿರ್ಬೋದು, ಹೇಳೋಕ್ಕೆ ಆಗಲ್ಲ, ನಡೆಯೋಕ್ಕೆ ಆಗಲ್ಲ ಅನ್ನೋರು ಕೂಡ ಇದನ್ನು ಯೂಸ್ ಮಾಡಿದ್ಮೇಲೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಈಗ ತುಂಬ ವರ್ಷಗಳಿಂದ ಈ ಮಂಡಿ ನೋವು, ಕೈಕಾಲು ನೋವುಗಳು ಇರ್ತವೆ, ಅಂಥವ್ರಿಗೆ ಇದು
ಹೌದು ಹೌದು. ಸುಮ್ಮನೆ ಏನೋ ಹೇಳಿದ್ ನೀವು ಒಂದು ವಾರ ತಗೊಳ್ಳಿ, ಒಂದು ತಿಂಗಳು ತಗೊಳ್ಳಿ, ತಕ್ಷಣ ಸರಿ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ನೋವು ಅನ್ನೋದೇನಿರುತ್ತೆ, ಮಂಡಿ ನೋವು ಈ ಥರ ನೋವುಗಳು ಒಂದು ದಿನದಲ್ಲಿ ಬರೋವಂಥದ್ದಲ್ಲ, ಅದು ಲಾಂಗ್ ಟರ್ಮ್ ಎಷ್ಟೋ ದಿನಗಳಿಂದ ಬಂದಿರೋಂಥದ್ದು. ಬಟ್ ಇದೇನಿದೆ ಇದನ್ನ ಯೂಸ್ ಮಾಡೋದ್ರಿಂದ, ಡೈಲಿ ಎವ್ರಿ ಡೇ ಯೂಸ್ ಮಾಡೋದ್ರಿಂದ ಎರಡರಿಂದ ಮೂರು ತಿಂಗಳಲ್ಲಿ ತುಂಬ ಒಳ್ಳೆ ರಿಸಲ್ಟನ್ನು ನೀವು ಕಾಣ್ಬೋದು ಅಂತ ನಾವು ಹೇಳ್ತೀವಿ. ಇದು ಒಬೆಸಿಟಿ ಅಂತ ಹೇಳ್ಬಿಟ್ಟು, ಈ ಒಬೆಸಿಟಿ ಅನ್ನೋದೇನಿದೆ, ಈಗಿನ ಕಾಲದಲ್ಲಿ ನೋಡ್ಬೋದು ನಾವು ಜಂಕ್ ಫುಡ್ಸು ಹೊರಗಡೆ ತಿನ್ನೋದು ಜಾಸ್ತಿ, ಆಮೇಲೆ ಎಕ್ಸಸೈಸ್ ಮಾಡಲ್ಲ, ಕೂತಲ್ಲೇ ಕೂತ್ ಕೆಲಸ ಮಾಡೋಂಥದ್ದು ಜಾಸ್ತಿ. ಸೊ ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ದೇಹದಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಬಿ ಪಿ ಇರ್ಬೋದು, ಈ ಥರ ಸಮಸ್ಯೆಗಳು ತುಂಬ ಜಾಸ್ತಿ ಆಗುತ್ತೆ. ಸೊ ಅಂಥ ಒಂದು ಕಾಯಿಲೆಗಳನ್ನು ನಾವು ಅವಾಯ್ಡ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇದನ್ನು swadhayu kashayam tea for obesity ಅನ್ನೋದನ್ನ ಒಂದು ಮಾಡಿದ್ದೀವಿ. ಇದರಲ್ಲಿ ಯಾವ್ಯಾವ ಥರ ಮೆಡಿಸಿನ್ಸ್ ಇರುತ್ತೆ ಅಂತಂದರೆ, ಆ ಏನು ಒಂದು ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ, ಆ ಅಂಶವನ್ನು ಇದನ್ನು ತಗೊಳೋದ್ರಿಂದ ದಿನೇ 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 ಅಂಶಗಳು ಕಮ್ಮಿ ಆಗ್ತಾ ಬರುತ್ತೆ. ಆದರೆ ನಾವು ಇದನ್ನು ತಗೊಳ್ಳೋರಲ್ಲಿ ಒಂದು ನಾವು ಹೇಳೋದೇನಂತಂದರೆ, ನಾವು ಇದನ್ನು ತಗೋತೀವಿ, ದಿನ ಬೆಳಗ್ಗೆ ಎದ್ದು ಡೈಲಿ ತಗೋತೀವಿ, ವೆಯ್ಟ್ ಕಮ್ಮಿ ಆಗಿಲ್ಲ, ಒಬೆಸಿಟಿ ಕಮ್ಮಿ ಆಗಿಲ್ಲ ಅಂತಂದರೆ, ನೀವು ಇದ್ರ ಜೊತೆ ಒಂದು ಪಥ್ಯವನ್ನು ಫಾಲೋ ಮಾಡಲೇಬೇಕಾಗುತ್ತೆ. ನಾವು ಇದನ್ನು ಕೊಡ್ತೀವಿ, ನೀವು ಇದನ್ನು ಮೆಡಿಸಿನ್ ಆ್ಯಕ್ಟ್ ಮಾಡುತ್ತೆ, ಇದು ಏನಿದೆ ಸಪ್ ಸಪೋ ಸಪ್ಲಿಮೆಂಟ್ರ್ ಇದು ಹೇಗೆ ಆ್ಯಕ್ಟ್ ಆಗುತ್ತೆ, ಇದ್ರ ಜೊತೆ ನಾವು ಒಂದು ಏನು ಡೈಲಿ ರೂಟಿನ ನಾವು ಚೇಂಜ್ ಮಾಡ್ಕೊಂಡಿಲ್ಲ ಅಂತಂದರೆ ನಾವು ಇದು ಯಾವ ಮೆಡಿಸಿನ್ಗಳು ಏನೂ ವರ್ಕ್ ಮಾಡಲ್ಲ. ಸೊ ಡೈಲಿ ಸ್ವಲ್ಪ ನಾವು ಏನು ಹೇಳ್ತೀವಿ, ಎಕ್ಸಸೈಸ್ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು, ಈ ಥರದ್ದೆಲ್ಲ ಮಾಡಿ ಅದ್ರ ಜೊತೆಗೆ ಆಯಿಲ್ ಕರೆದಿದ್ನೆಲ್ಲ ಕಮ್ಮಿ ಸೇವನೆ ಮಾಡೋದ್ರು, ಈ ಥರ ಎಲ್ಲ ಮಾಡೋದ್ರ ಜೊತೆಗೆ ಇದನ್ನು ತೊಗೊಂಡೋದ್ರಿಂದ ತುಂಬ ರಿಸಲ್ಟ್ ಗೊತ್ತಾಗುತ್ತೆ.
ಓಕೆ ಸರ್, ಎಲ್ಲನೂ ಒಂದೇ ಥರ ಡಿಪ್ ಬ್ಯಾಗ್ ಮಾಡಿರೋದ್ರಿಂದ ಬಿಸಿನೀರಿಗೆ ಅಜ್ಜಿ ಯೂಸ್ ಮಾಡಬೇಕು ಸರ್ ಎಲ್ಲನೂ.
ಹ್ಞೂ ಹೌದು ಹೌದು,
ಇಂಗ್ರೀಡಿಯೆಂಟ್ಸ್ ಅದರೊಳಗೆ ಹಾಕಿರುವಂಥದ್ದು ಬೇರೆ ಬೇರೆನೇ.
ಎಲ್ಲ ಬೇರೆ ಬೇರೆದು, ಇದರಲ್ಲೇ ಬೇರೆದಿರುತ್ತೆ, ಇದರಲ್ಲೇ ಬೇರೆದಿರುತ್ತೆ. ಇದು ಐಡಿಯಾ ಹೇಗೆ ಅಂತಂದರೆ, ಕಷಾಯ ಹೇಗಿದೆ ಅದ್ರ ಕಷಾಯನ ನಮ್ಮ ಆಯುರ್ವೇದದಲ್ಲಿ ಹೇಗೆ ತಗೊಳಕ್ಕೆ ಹೇಳಿದ್ದಾರೆ ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ಬಿಟ್ಟರೆ ಎಲ್ಲದರಲ್ಲೂ ಒಂದೇ ಇರೋದಲ್ಲ, ಪ್ರತಿಯೊಂದರಲ್ಲೂ ಬೇರೆ ಬೇರೆ ಥರದಿರುತ್ತೆ. ಮತ್ತು ನಿಮಗೆ ಪ್ರತಿದಿನ ಎಷ್ಟೇ ದಿನ ತಗೊಂಡ್ರೂ ಯಾವುದೇ ಥರ ಇದರಿಂದ ಸೈಡ್ ಎಫೆಕ್ಟ್ ಕೂಡ ಬರಲ್ಲ. ಆ ಥರ ಒಂದು ಡೋಸೇಜಲ್ಲಿ ನಾವು ಹಾಕಿರೋವಂಥದ್ದು. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ಗಳು ಬರಲ್ಲ ನಿಮ್ಗೆ, ಇದರಿಂದ ನಿಮಗೆ ಬೇರೆ ಥರ ತೊಂದರೆಗಳು ಆಗಲ್ಲ. ಎಷ್ಟು ದಿನ ಬೇಕಿದ್ರೂ ತೊಗೋಬೋದು. ಆ ಥರ ನಿಮಗೆ ಡೈಲಿ ಕುಡಿಯೋ ಕಾಫಿ ಟೀ ಬದಲು ಒಂದು ಆಲ್ಟರ್ನೇಟಿವ್, ನಿಮಗೆ ಸರಿ ಆಗೋ ಏನೇ ಒಂದು ಪ್ರಾಬ್ಲಮ್ ಇದೆ ಅದನ್ನು ಸರಿ ಮಾಡಿಸೋದಕ್ಕೋಸ್ಕರ ಮತ್ತೆ ಬರದೇ ಇರೋ ಕಾರಣಕ್ಕೋಸ್ಕರ ಈ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋಂಥದ್ದು.